ಹಾಯ್ ಎಲ್ರಿಗೂ ನಮಸ್ಕಾರ. Nethra vlogs YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡಿ. ನಾನಿವತ್ತು ಶ್ರೀ ಬೊಬ್ಬರ್ಯ ಮತ್ತು ಶ್ರೀ ಸ್ವಾಮಿ ಕೊರಗಜ್ಜ ದೈವಸ್ಥಾನ ಬಾಳೆಕುದ್ರು ಹಂಗರ್ಕಟ್ಟೆ ಇಲ್ಲಿಗೆ ಬಂದಿದೆ. ಎಂತಕ್ಕೆ ಬಂದಿದೆ ಅಂದರೆ, ತುಳುನಾಡಿನ ವಿಶಿಷ್ಟವಾದ ವಿಶೇಷವಾದ ಭಕ್ತಿ ಪ್ರಧಾನವಾದ ಆಚರಣೆ ಭೂತಕೋಲ. ಹೌದು, ಕೋಲ ಕಾಂಬಕ್ಕೆ ನಾನು ಬಂದಿದ್ದೆ ಇವತ್ತು. ಫಸ್ಟ್ ಇಲ್ಲಿ ಬೊಬ್ಬರ್ಯ ಮತ್ತು ಕೊರಗಜ್ಜನ ಕೈ ಮುಕ್ಕೊಂಡು ಅಡ್ಬಿದ್ದು ಇಲ್ಲಿಂದ ನಾವು ಸೀದಾ ಭೂತಕೋಲ ಕಾಂಬಕ್ಕೆ ಹೋಯ್ತು. ಇಲ್ಲಿ ಕಾಣಿ ಎಷ್ಟು ಚಂದ ಮಾಡಿ ಹೂವಿನ ಅಲಂಕಾರ ಮಾಡಿರಂದರೆ ಕಾಂಬಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚಂದ ಆಯಿತು. ಇಲ್ಲಿ ದೇವ್ರ ಹತ್ರ ಎಲ್ಲ ಪ್ರೇ ಮಾಡ್ಕೊಂಡು ಎಲ್ರಿಗೂ ಪ್ರೇ ಮಾಡಿ ಇಲ್ಲಿಂದ ನೆಕ್ಸ್ಟ್ ಹೋದಂಥ ಪ್ಲೇಸೇ ಕೋಲ ಆಗ್ತಿರುವಂಥ ಜಾಗ. ಕೋಲ ತುಂಬ ಜನ ಸೇರಿದ್ರಿಲ್ಲ, ಹಾಗೆ ತುಂಬ ಲೈಟಿಂಗ್ ಸಹ ಚಂದ ಮಾಡಿ ಮಾಡಿದರು. ಭೂತಕೋಲ ಅಂದ ತಕ್ಷಣ ನೆನಪಿಗೆ ಬರುವಂಥದ್ದೇ ಕಾಂತಾರ ಮೂವಿ ಇವಾಗ. ಹೌದು, ಕಾಂತಾರ ಮೂವಿಯಿಂದ ಈ ಭೂತಕೋಲ ಅನ್ನೋದು ಏನಾಯ್ತಂದರೆ ಇಡೀ ಜಗತ್ತು ಪ್ರಸಿದ್ಧಿ ಆಯಿತು. ಇದು ತುಳುನಾಡಿನ ಒಂದು ಅವ್ ಪರಂಪರೆಯ ಅವಿಭಾಜ್ಯ ಅಂಗ ಅಂತ ಕರೀತಾರೆ ಈ ಭೂತಕೋಲ ಅನ್ನೋದು. ಇದು ಸುಮಾರು ಏಳರಿಂದ ಏಳುವರೆ ಸಂಜೆ ಮೇಲೆ ಸ್ಟಾರ್ಟ್ ಆಗುವಂಥದ್ದು. ಇಬ್ಬರು ಇಲ್ಲಿ ದೈವ ನರ್ತಕರು ಕೋಲ ಸೇವೆ ಮಾಡ್ತಾಯಿದ್ರು. ಇದು ಗ್ರಾಮವನ್ನು ರಕ್ಷಿಸಲಿಕ್ಕೋಸ್ಕರ, ವಿಪತ್ತಿನಿಂದ ರಕ್ಷಿಸಲಿಕ್ಕೋಸ್ಕರ ಪ್ರತಿ ವರ್ಷ ಗ್ರಾಮದಲ್ಲಿ ಆಗುವಂಥ ಒಂದು ಕೋಲ ನೇಮ ಅಂತ ಕರೀತಾರೆ ಇದಕ್ಕೆ. ಭೂತಕೋಲ ಅನ್ನೋದು ಭೂತಾರಾಧನೆ ಒಂದು ಪ್ರಮುಖ ಅಂಗ ಆಗಿರುತ್ತೆ. ಇಲ್ಲಿ ಭೂತ ಅಂದರೆ ಚೇತನ, ಹಾಗೆ ಕೋಲ ಅಂದರೆ ಆಟ ಅಂತಲೂ ಕರೀತಾರೆ. ದೈವವು ಅವರ ಮೂಲಕ ಇಲ್ಲಿ ನುಡಿ ಕೊಡೋದ್ರಿಂದ ಆ ನುಡಿಯನ್ನೇ ನಾವು ಶ್ರೇಷ್ಠ ಅಂತ ಭಾವಿಸ್ತೀವಿ. ಈಗ ಫಾರ್ ಎಕ್ಸಾಂಪಲಿಗೆ ನಮಗೇನಾದರೂ ಒಂದು ಕೆಲಸ ಆಗಬೇಕು, ನಮ್ಗೆ ಡಿಸಿಷನ್ನೇ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ ಅನ್ನೋ ಮೂಮೆಂಟಲ್ಲಿ ಈ ಕೋಲ ಆಗ್ತಿರುವಾಗ ಆ ದೈವದ ಹತ್ರ ಏನಾದರೂ ಕೇಳಿದರೆ, ಆ ದೈವ ಏನು ಹೇಳುತ್ತೆ ಆ ದಾರಿಯಲ್ಲೇ ನಡೆದ್ರೆ ನಮಗೆ ಸಕ್ಸಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಯಾಕಂದರೆ ಆ ನುಡಿಯೇ ನಮ್ಗೆ ಏನಾಗಿರತ್ತಂದರೆ ವೇದವಾಕ್ಯ ಆಗಿರುತ್ತೆ. ಅದು ನಂಬ್ಕೊಂಡು ಹೋದಾಗಿದ್ರೆ ಯಾವತ್ತೂ ಕೂಡ ಸೋಲು ಅನ್ನೋದೇ ಇಲ್ಲ. ಹಾಗೆ ಹಿಂದಿನ ಕಾಲದಲ್ಲೂ ಕೂಡ ತುಳುನಾಡನ್ನು ತುಳುನಾಡಂತ ಹೇಳಿದ ತಕ್ಷಣ ನಮಗೆ ತಲೆಯಲ್ಲಿ ಬರುವಂಥದ್ದು ಏನು ಭೂತಕೋಲ ಅನ್ನೋದು. ಹೌದು, ಈಗಂತೂ ತುಂಬ ಫೇಮಸ್ ಆಯ್ತಿದು. ಯಾಕಂದರೆ ಕಾಂತಾರ ಮೂವಿಯಿಂದನೇ ಅಂತ ಹೇಳಿದರೂ ತಪ್ಪಾಗೋದಿಲ್ಲ. ಹಾಗೆ ಈ ಕೋಲ ಸ್ಟಾರ್ಟ್ ಆಗಲಿಕ್ಕಿಂತ ಮುಂಚೆ ದೈವ ನರ್ತಕರು ಏನಿರ್ತಾರೆ ತುಂಬ ಟೈಮ್ ಸ್ಪೆಂಡ್ ಮಾಡಿರ್ತಾರೆ. ಯಾಕಂದರೆ ಆ ವೇಷಭೂಷಣಕ್ಕಾಗಿರ್ಬೋದು, ಹೌದು, ಅವ್ರು ಹಾಕ್ಕೊಂಡಿರುವಂಥ ಆ ವೇಷಭೂಷಣ ಎಷ್ಟು ಒಳ್ಳೆ ಇರುತ್ತಂದರೆ ಎದುರು ದೈವವೇ ಕೂತಿತ್ತು. ಈಗ ಇಲ್ಲಿ ಬೊಬ್ಬರ್ಯ ಮತ್ತು ಕೊರಗಜ್ಜನ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ಕೋಲ ಆಗ್ತಿರೋದು ಬೊಬ್ಬರ್ಯ ದೇವ್ರದ್ದು. ಸೊ that ನಮ್ಗೆ ಏನು ಅನ್ಸತ್ತಂದರೆ ಆ ದೈವವೇ ಅಲ್ಲಿ ನರ್ತನ ಮಾಡ್ತಿರುವಷ್ಟು ಫೀಲ್ ಆಗ್ತದೆ. ಯಾಕಂದರೆ ಇದು ನಮ್ಮ ಸಂಸ್ಕೃತಿ, ನಮ್ಮ ಆಚರಣೆ, ನಮ್ಮ ನಂಬಿಕೆ. ಹಾಗಾಗಿ ನಮಗೆ ಅದು ಒಂಥರ ವಿಶಿಷ್ಟವಾದ ವಿಶೇಷವಾದ ಭಕ್ತಿ ಪ್ರಧಾನವಾದ ಆಚರಣೆ ಆಗಿರುತ್ತೆ. ನನ್ನ ಪ್ರಕಾರ ಎಲ್ಲ ನಿಂತಿರೋದೇ ನಂಬಿಕೆ ಮೇಲೆ. ನಾವು ನಂಬಿಕೆ ಇಟ್ಟು ಯಾವ ಕೆಲಸ ಮಾಡಿದರೂ ಕೂಡ ಅದಕ್ಕೆ ಒಳ್ಳೆ ಫಲನೇ ಸಿಕ್ಕಿರತ್ತೆ. ಇಲ್ಲಿ ಕೂಡ ಹಾಗೆ ನಾವು ನಂಬಿಕೆ ಇಟ್ಟು ಆ ದೈವದ ಹತ್ರ ಏನು ಕೇಂದ್ರೂ ಕೂಡ ಅಲ್ಲಿಂದ ಬರುವಂಥ ನುಡಿ ಏನಿರುತ್ತೋ ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಒಳ್ಳೆ ದಾರಿನೇ ತೋರಿಸಿರತ್ತೆ.
ಇಲ್ಲಿ ನಮ್ಮ ಬೆಳಗ್ಗೆ ತನಕ ಕೋಲ ಇರುತ್ತೋ ಎಲ್ಲೂ ಕೂಡ ನಮ್ಮ ನಿದ್ದೆ ಸಹ ಬರೋದಿಲ್ಲ. ಇನ್ನೊಂದೆಂತಂದ್ರೆ ಈ ಒಂದ್ಸಲ ನಾವು ಕೋಲನ ಕಂಡ್ರೆ ನೆಕ್ಸ್ಟ್ ಟೈಮ್ ಎಲ್ಲಿ ಸಹ ಕೋಲ ಆದರೂ ಹೋಗಲೇಬೇಕನ್ನುವಷ್ಟು ನಮಗೆ ಒಂದು ಮನಸ್ಸಿರತ್ತೆ. ಯಾಕಂದರೆ ಅದು ಒಂದು ಭಕ್ತಿ ಪ್ರಧಾನವಾದ ಒಂದು ಆಚರಣೆ ಆಗಿರೋದ್ರಿಂದ ನಮ್ಗೆ ಅದ್ರ ಮೇಲೆ ತುಂಬ ನಂಬಿಕೆ. ಇಲ್ಲಿ ದಕ್ಷಿಣ ಕನ್ನಡ ಉಡುಪಿ ಅಂತ ಬಂದಾಗ ಭೂತಕೋಲಕ್ಕೆ, ಭೂತಾರಾಧನೆಗೆ, ನೇಮಕ್ಕೆ ಅದಕ್ಕೆ ಅದರದ್ದೇ ಆದ ಒಂದು ಪ್ರಾಮುಖ್ಯತೆ ಇತ್ತು. ಹಾಗೆ ಇಲ್ಲಿ ದೈವ ನರ್ತಕರು ಏನು ಅವರಿಂದ ನುಡಿ ಬತ್ತತ್ತೋ ಅದು ನಮ್ಮನ್ನು ಒಂದು ವಿಪತ್ತಿನಿಂದ ರಕ್ಷಣೆ ಮಾಡುತ್ತೆ. ಹಾಗೆ ಒಂದು ಇಡೀ ಗ್ರಾಮನ ರಕ್ಷಣೆ ಮಾಡುತ್ತೆ. ಹೌದು, ಯಾಕಂದರೆ ಒಂದು ಗ್ರಾಮದಲ್ಲೇ ಇದಾಗುವಂಥದ್ದು. ಈಗ ಸಣ್ಣ ಪುಟ್ಟ ಮಿಸ್ಟೇಕ್ ಏನಾದರೂ ಆಗಿದ್ದರೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳುವಂಥ ದಾರಿ ಇದೆ ದೈವ ನಮಗೆ ತೋರಿಸಿಕೊಡುತ್ತೆ. ಅದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಇನ್ನೊಂದೆಂತಂದರೆ ನಾವು ಎಲ್ಲೇ ಇರಲಿ, ಯಾವ ಊರಲ್ಲೇ ಇರಲಿ, ನಮ್ಮ ಸಂಸ್ಕೃತಿ, ನಮ್ಮ ಆಚರಣೆ, ನಮ್ಮ ನಂಬಿಕೆ ಯಾವತ್ತೂ ಕೂಡ ಚೇಂಜ್ ಆಗ್ತಿಲ್ಲ. ಅದು ಇನ್ನೂ ಜಾಸ್ತಿ ಆಗ್ತಾನೆ ಹೊತ್ತು. ಈ ಕೋಲ ಕಂಡು ನನಗಂತೂ ಮಸ್ತ್ ಖುಷಿ ಆಯಿತು, ನಿಮಗೂ ಖುಷಿ ಆಯ್ತು ಅಂತ ಅನ್ಕಂತೆ. ಹಾಗೆ ದೇವ್ರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಪ್ರೇ ಮಾಡ್ತೆ. Thanks for watching. Thank you.